ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಏನಪ್ಪ ಅಂದರೆ, ಈಗಾಗಲೇ ನೀವು ನೋಡಿರ್ಬೋದು, ನ್ಯೂಸ್ ಚಾನಲ್ಗಳಲ್ಲೂ ನೋಡಿರ್ಬೋದು, ಇನ್ನು ಆರು ವಾರಗಳಲ್ಲಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗುತ್ತೆ ಅಂತ ನೀವು ನ್ಯೂಸ್ ಕೇಳಿರ್ಬೋದು, ಮತ್ತು ಕೆಲವೊಂದು ಯೂಟ್ಯೂಬ್ ಚಾನಲ್ ಕೂಡ ನೋಡಿರ್ಬೋದು. ಹೌದು, ಇನ್ನು ಆರು ವಾರಗಳ ನಂತರ ಕಂಪ್ನಿಯವರು ಬೈಕ್ ಟ್ಯಾಕ್ಸಿನ ಸ್ಟಾಪ್ ಮಾಡಬೇಕು, ಸರ್ವಿಸ್ನ ಸ್ಟಾಪ್ ಮಾಡಬೇಕು ಅಂತ ಹೈಕೋರ್ಟಲ್ಲಿ ಕೂಡ ಆರ್ಡ್ರ್ ಆಗಿದೆ. ಏನಪ್ಪ ವಿಷಯ ಹೇಳೋದಂತ ಹೇಳೋದಾದರೆ, ಕಳೆದ ಒಂದು ನಾಲ್ಕು ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಈ ಕೇಸ್ ನಡೀತಾ ಬಂದಿದೆ. ಅಂದರೆ ಈ ಅಗ್ರಿಗೇಟರ್ ಕಂಪ್ನಿಗಳು ಯಾವ್ದಿದೆ, ಓಲಾ, ಊಬರು, ರ್ಯಾಪಿಡೋ, ಈ ಮೂರು ಕಂಪ್ನಿಗಳು ಸೇರಿ ಪಿಟಿಷನ್ ಹಾಕುತ್ತೆ, ಈ ಥರ ಕೇಸ್ ಹಾಕುತ್ತೆ, ನಮಗೆ ಈ ಕರ್ನಾಟಕ ಸ್ಟೇಟಲ್ಲಿ ಪರ್ಮಿಷನ್ ಕೊಡಿ ಬೈಕ್ ಟ್ಯಾಕ್ಸಿ ಸರ್ವಿಸ್ ಮಾಡೋಕ್ಕೆ ಅಂತ ಒಂದು ಪಿಟಿಷನ್ ಹಾಕ್ತಾರೆ. ಆ ಕೇಸು ನಾಲ್ಕು ವರ್ಷಗಳಿಂದ ಏನು ನಡ್ಕೊಂಡು ಬಂದಿದೆ, ಅದು ಫುಲ್ ಡೀಟೇಲ್ಸ್ ಕೂಡ ನಿಮಗೆ ಇಲ್ಲಿ ಲಿಂಕಲ್ಲಿ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಹೋಗಿ ಚೆಕ್ ಮಾಡ್ಕೋಬೋದು. ಕೇಸ್ದು ಫುಲ್ಲು ಡಾಕ್ಯುಮೆಂಟ್ಸ್ ಕೂಡ ನಿಮ್ಗೆ ಸಿಗುತ್ತೆ. ಅದರಲ್ಲಿ ಲಾಸ್ಟ್ ಡಾಕ್ಯುಮೆಂಟ್ಸ್ ಲಾಸ್ಟ್ ಪೇಜಲ್ಲಿ ನಿಮಗೆ ಈ ಆರ್ಡರ್ ಕಾಪಿ ಇದೆ, ಅದನ್ನು ಹೋಗಿ ಚೆಕ್ ಮಾಡ್ಕೊಳ್ಳಿ. ಇದನ್ನು ಆರ್ಡರ್ ಕಾಪಿಲಿ ಏನಂತ ಇದೆ ಅಂತ ಹೇಳೋದಾದರೆ, ಇನ್ನೂ ಆರು ವಾರಗಳಲ್ಲಿ ಅಂದರೆ ಏಪ್ರಿಲ್ ಎರಡನೇ ತಾರೀಕಿಂದ ನೆಕ್ಸ್ಟು ಆರು ವಾರ ಒಳಗೆ ನೀವು ಕಂಪ್ನಿಯವರು ಈ ಸರ್ವಿಸ್ನ ಸ್ಟಾಪ್ ಮಾಡಬೇಕು, ಅಂದರೆ ನಿಲ್ಲಿಸಬೇಕು. ಅದಾದ ಮೇಲೆ ಕೂಡ ನೀವು ಈ ಬೈಕ್ ಟ್ಯಾಕ್ಸಿ ಸರ್ವಿಸ್ ಕೊಡ್ತಾ ಇದ್ದೀರಾ ಇಲ್ವಾ ಅನ್ನೋದನ್ನ ಆ ಸ್ಟೇಟ್ ಗೌರ್ಮೆಂಟ್ ಏನಿದೆ ಅದು ಪರಿಶೀಲನೆ ಮಾಡಬೇಕು. ಅಂದರೆ ಆರ್ ಟಿ ಒದವರು ಚೆಕ್ ಮಾಡಬೇಕು, ಆ ಸರ್ವಿಸ್ ಮಾಡ್ತಾ ಇದ್ದಾರಾ ಇಲ್ವಾ ಅನ್ನೋದನ್ನ. ಯಾವ ಥರ ಯಾವ ಥರ ಚೆಕ್ ಮಾಡ್ತಾರೆ ಅಂತ ಹೇಳೋದಾದರೆ, ಅಪ್ಲಿಕೇಶನಲ್ಲೇ ತೋರಿಸ್ಬಿಡುತ್ತೆ. ನೀವು ಆರ್ಡ್ರ್ ಬುಕ್ ಮಾಡಬೇಕಾದ್ರೆ ಅಪ್ಲಿಕೇಶನಲ್ಲಿ ಸರ್ವಿಸ್ ಇದೆಯಾ, ಓಪನ್ ಇದೆಯಾ, ಆರ್ಡ್ರ್ ಬುಕ್ಕಿಂಗ್ ಆಗ್ತಾ ಇದೆಯಾ ಅಂತ. ಆ ಟೈಮಲ್ಲಿ ಬುಕ್ ಮಾಡಿದ್ರೆ ಕ್ಯಾಪ್ಟನ್ ಬಂದೇ ಬರ್ತಾರೆ ಪಿಕಪ್ ಮಾಡೋಕ್ಕೆ. ಆವಾಗ ಗಾಡಿಗಳನ್ನ ಸೀಸ್ ಮಾಡೋ ಚಾನ್ಸಸ್ ಕೂಡ ಇರುತ್ತೆ ಆ ಟೈಮಲ್ಲಿ. ಮತ್ತು ಕಂಪ್ನಿ ಕೂಡ ಆ್ಯಕ್ಷನ್ ತಗೊಳ್ಳೋ ಚಾನ್ಸಸ್ ಕೂಡ ಇರುತ್ತೆ. ಯಾಕಂದರೆ ಹೈಕೋರ್ಟ್ ಆರ್ಡ್ರ್ ಇದೆ, ಅದ್ರ ಆ ಕಾರಣಕ್ಕೋಸ್ಕರ ಇದನ್ನು ಹೈಕೋರ್ಟಲ್ಲಿ ಈ ಥರ ಆರ್ಡ್ರ್ ಬಂದಿದೆ. ಮತ್ತು ಆರು ವಾರ ಆದಮೇಲೆ ನಾವು ಯಾವ ಥರ ಬೈಕ್ ಟ್ಯಾಕ್ಸಿ ಬಿಟ್ಟು ಬೇರೆ ಯಾವ ಥರ ಕೆಲಸಗಳು ಮಾಡ್ಬೋದು ಇದೇ ಅಪ್ಲಿಕೇಶನ್ಗಳಲ್ಲಿ, ಅಂದರೆ ರ್ಯಾಪಿಡೋದಲ್ಲಾಗಲಿ, ಊಬರ್ ಆಗಲಿ, ಓಲಾ ಆಗಲಿ, ಇದೆಲ್ಲ ಕಂಪ್ಲೀಟ್ ಬ್ಯಾನ್ ಆಗಲ್ಲ. ಅದು ಒಂದು ಸರ್ವಿಸ್ ಮಾತ್ರ ಬ್ಯಾನ್ ಆಗುತ್ತೆ. ಅಂದರೆ ಬೈಕ್ ಟ್ಯಾಕ್ಸಿ ಅಂತ ಏನಿದೆ ಆ ಸರ್ವಿಸ್ ಮಾತ್ರ ಒಂದು ಸ್ಟಾಪ್ ಆಗುತ್ತೆ, ಬ್ಯಾನ್ ಅಂತ ಅಲ್ಲ, ಸ್ಟಾಪ್ ಆಗುತ್ತೆ. ಫುಲ್ ಅಪ್ಲಿಕೇಶನ್ ಏನು ಬ್ಯಾನ್ ಆಗಲ್ಲ. ಬೇರೆ ಬೇರೆ ಸರ್ವಿಸ್ಗಳೆಲ್ಲ ಇದೆ ಅದರಲ್ಲಿ. ಫುಡ್ ಡಿಲ್ವರಿ ಆಗಲಿ, ಗ್ರಾಸರಿ ಡಿಲ್ವರಿ ಆಗಲಿ, ಮೆಡಿಸನ್ ಡಿಲ್ವರಿ ಆಗಲಿ, ಈ ಎಲ್ಲ ಆಲ್ರೆಡಿ ಲಿಂಕ್ ಆಗೋಗಿದೆ, ಇದಕ್ಕೆ ಕೊಲಾಬ್ ಆಗಿದ್ದಾರೆ. ನಿಮಗೆ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಓಲಾದಲ್ಲಿ ಅಪೋಲೋ ಫಾರ್ಮಸಿ ಆರ್ಡ್ರ್ ಬರುತ್ತೆ, ಕೆಲವೊಂದು ಚಿಕನ್ ಅಂಗಡಿಗಳ್ದು, ನಂದೂಸ್ ಚಿಕನ್ನು ಆ ಥರ ಅಂಗಡಿಗಳ್ದು ಆರ್ಡ್ರುಗಳು ಬರುತ್ತೆ, ಗ್ರಾಸರಿ ಆರ್ಡ್ರುಗಳು ಬರುತ್ತೆ ಮೋರಲ್ಲಿ. ಮತ್ತು ರ್ಯಾಪಿಡೋದಲ್ಲಿ ತಗೊಳ್ಳೋದಾದರೆ ನಿಮಗೆ ಸ್ವಿಗ್ಗಿ ಫುಡ್ ಆರ್ಡರ್ ಬರುತ್ತೆ, ಜೀನಿ ಆರ್ಡರ್ಸ್ ಬರುತ್ತೆ, ಪಾರ್ಸಲ್ ಆರ್ಡ್ರ್, ಮತ್ತು ಮತ್ತು ಪಾರ್ಸಲ್ ಡೆಲಿವರಿ ಪೋರ್ಟರ್ ಥರ ಮತ್ತು ರ್ಯಾಪಿಡೋದಲ್ಲಿ ಆರ್ಡ್ರ್ ಬರುತ್ತೆ. ಊಬರಲ್ಲಿ ಕೂಡ ಪಾರ್ಸಲ್ ಆರ್ಡರ್ಗಳು ಇವಾಗ ಇವಾಗ ಬರ್ತಾ ಇದೆ. ಫುಡ್ ಆರ್ಡರ್ ನಾನು ನೋಡಿಲ್ಲ. ಈ ಥರ ಬೇರೆ ಬೇರೆ ಆರ್ಡ್ರುಗಳೆಲ್ಲ ಬರ್ತಾ ಇದೆ. ಅದಕ್ಕೆ ನಾನು ಏನು ಹೇಳ್ತೀನಿ ಅನ್ನೋದಾದರೆ, ಈ ವಿಡಿಯೋ ಮುಖಾಂತರ ನಿಮಗೆ ಯಾರ್ಯಾರು ಕ್ಯಾಪ್ಟನ್ಸ್ಗಳು ವಿಡಿಯೋ ನೋಡ್ತಾ ಇದ್ದೀರಾ, ಇದರಲ್ಲಿ ನೀವು ಬೇರೆ ಸರ್ವಿಸ್ಗಳನ್ನ ಆಕ್ಟಿವೇಟ್ ಮಾಡಿಸ್ಕೊಳ್ಳಿ. ಆಕ್ಟಿವೇಟ್ ಮಾಡಿಸ್ಕೊಂಡಿಲ್ಲ ಅಂದರೆ ಫುಡ್ ಆರ್ಡರ್ಸು, ಗ್ರಾಸರಿ ಆರ್ಡರ್ಸು ಇದನ್ನೆಲ್ಲ ಆಕ್ಟಿವೇಟ್ ಮಾಡಿಸ್ಕೊಂಡು ನೀವು ಕೆಲಸ ಮಾಡಿ. ಅಂದರೆ ಈ ಆರು ಆರು ವಾರ ಏನಿದೆ, ಆರು ವಾರದೊಳಗೆ ನೀವು ಬೈಕ್ ಟ್ಯಾಕ್ಸಿ ಮಾಡ್ಬೋದು. ಆರು ವಾರ ಆದಮೇಲೆ ನೀವು, ಅಂದರೆ ಒಂದೂವರೆ ತಿಂಗಳಾದಮೇಲೆ ನೀವು ಈ ಸರ್ವಿಸ್ಗಳನ್ನ ಮಾಡ್ತಾ ಹೋಗಿ. ಯಾರ್ಯಾರು ಫುಲ್ ಟೈಮ್ ಮಾಡ್ತಾಯಿದ್ದೀರಾ, ಪಾರ್ಟ್ ಟೈಮ್ ಮಾಡ್ತಾಯಿದ್ದೀರಾ, ಯಾರೂ ಕೂಡ ಆಗ ಆರು ವಾರ ಆದಮೇಲೆ ನಿಮಗೆ ಬೈಕ್ ಟ್ಯಾಕ್ಸಿ ಆರ್ಡ್ರ್ ಏನಾದ್ರು ಬರ್ತಾಯಿದೆ ಅಂದರೆ ಖಂಡಿತ ಆರ್ಡ್ರು ಯಾರೂ ಎಕ್ಸೆಪ್ಟ್ ಮಾಡೋಕ್ಕೆ ಹೋಗಬೇಡಿ ಆ ಬೈಕ್ ಟ್ಯಾಕ್ಸಿ ಸರ್ವೀಸು. ಯಾಕಂದರೆ ಗಾಡಿ ಸೀಸ್ ಆಗೋ ಚಾನ್ಸಸ್ಗಳು ಇರುತ್ತೆ. ಯಾಕಂದರೆ ಕೋರ್ಟು ಕ್ಲಿಯರಾಗಿ ಕೂಡ ಹೇಳಿದೆ ಏನಂತ, ಆರು ವಾರಗಳ ನಂತರ ಏನಾದರೂ ಸರ್ವಿಸ್ ಕೊಡ್ತಾಯಿದ್ರೆ ಅದನ್ನು ಪರಿಶೀಲನೆ ಮಾಡಿ ಅಂತ ಹೇಳಿದ್ದಾರೆ. ಓಕೆನಾ? ಆರು ವಾರ ನಂತರನೂ ಕೂಡ ನೀವೇನಾದ್ರು ಸರ್ವಿಸ್ ಕೊಡೋಕ್ಕೋದ್ರೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಯಾರ್ಯಾರು ನೋಡ್ತಾ ಇದ್ದೀರಾ ಹುಡುಗರು ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಆ ಕಾಪಿ ಕೂಡ ನಾನು ಬೇಕಾದ್ರೆ ಸೈಡಲ್ಲಿ ಸ್ಕ್ರೀನಲ್ಲಿ ಕೂಡ ಹಾಕ್ತೀನಿ, ನೋಡ್ಕೊಳ್ಳಿ. ಅದರಲ್ಲಿ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಕೂಡ ಹಾಕ್ತೀನಿ, ಡೌನ್ಲೋಡ್ ಮಾಡಿಕೊಂಡು ಕ್ಲಿಯರಾಗಿ ಓದ್ಕೊಳ್ಳಿ. ಇಲ್ಲ ಇಂಗ್ಲೀಷಲ್ಲಿದೆ ಅಂತ ಅಂದರೆ ನೀವು ಗೂಗಲ್ ಟ್ರಾನ್ಸ್ಲೇಟ್ಗೆ ಹೋಗಿ ಅದು ಫೋಟೋನ ಅಪ್ಲೋಡ್ ಮಾಡಿ ಟ್ರಾನ್ಸ್ಲೇಟ್ ಮಾಡುತ್ತೆ, ಕ್ಲಿಯರಾಗಿ ಓದಿ ತಿಳ್ಕೊಳ್ಳಿ. ಓಕೆನಾ? ಲಾಸ್ಟ್ ಪೇಜಲ್ಲಿ ಕೂಡ ಆರ್ಡ್ರ್ ಇದೆ. ಓಕೆನಾ? ಕಂಪ್ನಿಯವರು ತುಂಬ ಆಸೆ ಹುಟ್ಟಿಸ್ಬೋದು ನಿಮಗೆ, ಆರು ವಾರ ಆದಮೇಲೆ ಕೂಡ ಇಷ್ಟು ರೈಟ್ ಜಾಸ್ತಿ ಕೊಟ್ಬಿಡ್ತೀವಿ, ಒಂದು ಕಿಲೋಮೀಟ್ರಿಗೆಲ್ಲ ನಿಮಗೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕೊಟ್ಬಿಡ್ತೀವಿ, ಬೈಕ್ ಟ್ಯಾಕ್ಸಿ ಮಾಡಿ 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 ಅಂತ ನಿಮಗೆ ಪ್ರಚೋದನೆ ಮಾಡ್ಬೋದು. ಆದರೆ ಯಾರೂ ಬೈಕ್ ಟ್ಯಾಕ್ಸಿ ಮಾಡೋಕ್ಕೋಗ್ಬೇಡಿ. ಗ್ರಾಸರಿ ಡೆಲಿವರಿ, ಈ ಥರ ಡೆಲಿವರಿ, ಫುಡ್ ಆರ್ಡರು ಅದನ್ನು ಮಾಡ್ಕೊ ಹೋಗಿ, ಏನೂ ಪ್ರಾಬ್ಲಮ್ ಆಗೋಲ್ಲ. ಇದೇ ಥರ ಬೇರೆ ಸ್ಟೇಟ್ಗಳಲ್ಲಿ ಆಲ್ರೆಡಿ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಡ್ತಾಯಿದ್ದಾರೆ. ಮತ್ತು ಸೆಂಟ್ರಲ್ ಗೌರ್ಮೆಂಟು ಕೂಡ ಲಾಸ್ಟ್ ನ್ಯೂಸ್ ಕೂಡ ಬಂದಿತ್ತು, ಬೈಕ್ ಟ್ಯಾಕ್ಸಿಗೆ ನಾವು ಪರ್ಮಿಷನ್ ಕೊಡ್ತೀವಿ ಅನ್ನೋ ಒಂದು ಇದು ಕೊಟ್ಟಿತ್ತು. ಅದೇ ಥರ ನಮಗೇನಾದ್ರು ಬೈಕ್ ಟ್ಯಾಕ್ಸಿ ಸರ್ವಿಸ್ ಮುಂದಿನ ದಿನಗಳಲ್ಲಿ ಬಂದರೆ ತುಂಬ ಒಳ್ಳೆಯದಾಗುತ್ತೆ. ನೋಡೋಣ, ಕೋರ್ಟು ಆರ್ಡರ್ ಏನಿದೆ, ಇದು ಆರ್ಡರು ಇದೇ ಕೊನೆಯಲ್ಲ. ಯಾಕಂದರೆ ಇದನ್ನು ಪ್ರಶ್ನೆ ಮಾಡಿ ಬೇಕಾದ್ರೆ ಇವರು ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗಿ ಸ್ಟೇ ತರ್ಬೋದು. ಈ ಆರ್ಡರ್ ಮೇಲೆ, ಹೈಕೋರ್ಟ್ ಆರ್ಡರ್ ಮಾಡಿರೋದ್ರ ಮೇಲೆ ಸ್ಟೇ ತರ್ಬೋದು. ಅದು ಯಾವುದು ಮುಂದಿನ ದಿನಗಳಲ್ಲಿ ಯಾವ ಥರ ಬರುತ್ತೆ ಏನು ಅನ್ನೋದು ಗೊತ್ತಿಲ್ಲ. ಅದೇನಾದ್ರು ಹೈಕೋರ್ಟ್ ಆರ್ಡರ್ನ ಪ್ರಶ್ನೆ ಮಾಡಿ ಇವರೇನಾದ್ರು ಕಂಪ್ನಿಯವರು ಸುಪ್ರೀಂ ಕೋರ್ಟಲ್ಲಿ ಏನಾದ್ರು ಇದು ಪಿಟಿಷನ್ ಮಾಡಿದ್ರೆ ಆ ಟೈಮಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಏನು ಸ್ಟೇ ತಂದಿದ್ದಾರಾ ಈ ಆರ್ಡರ್ ಮೇಲೆ ಅನ್ನೋದು ನಿಮಗೆ ಮುಂದಿನ ದಿನಗಳು ಗೊತ್ತಾಗುತ್ತೆ. ಅದರಲ್ಲಿ ಲಕ್ಷಾಂತರ ಜನ ಕೆಲಸ ಮಾಡ್ತಾಯಿದ್ದಾರೆ ಆಲ್ರೆಡಿ. ಅದಕ್ಕೋಸ್ಕರ ಆರು ವಾರ ಟೈಮ್ ಕೊಟ್ಟಿರೋದು. ಆರು ವಾರ ಇಮಿಡಿಯೇಟು ಬ್ಯಾನ್ ಮಾಡುವ ಮಾಡಿದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಇದನ್ನೇ ನಂಬ್ಕೊಂಡು ತುಂಬ ಜನ I T ಎಂಪ್ಲಾಯೀಸ್ಗಳನ್ನು ಕೂಡ ಬೈಕ್ ಟ್ಯಾಕ್ಸಿ ಸರ್ವಿಸ್ ತಗೊಳ್ತಾ ಇದ್ದಾರೆ. ಮತ್ತು ಕೆಲವೊಂದು ಕಾಲೇಜ್ ಸ್ಟೂಡೆಂಟ್ಸು, ಸ್ಕೂಲ್ ಸ್ಟೂಡೆಂಟ್ಸು ಅವರೆಲ್ಲ ಅಫೋರ್ಡಬಲ್ ಪ್ರೈಸಲ್ಲಿ ನಾವೆಲ್ಲ ಒಂದು ಟ್ರಾನ್ಸ್ಪೋರ್ಟೇಷನ್ ಯೂಸ್ ಮಾಡ್ಕೋಬೋದು ಅಂತ ಯೂಸ್ ಮಾಡ್ತಾಯಿದ್ದಾರೆ ಬೈಕ್ ಟ್ಯಾಕ್ಸಿ. ಮತ್ತು ಟೈಮ್ ಸೇವ್ ಆಗುತ್ತೆ, ಅಮೌಂಟ್ ಕಮ್ಮಿ ಬೀಳುತ್ತೆ. ಇವಾಗ ಮೂರು ಕಿಲೋಮೀಟ್ರು ನಾಲ್ಕು ಕಿಲೋಮೀಟ್ರ್ ಹೋದರೆ ಎಲ್ಲ ಆಟೋದಲ್ಲೆಲ್ಲ ತುಂಬ ಜಾಸ್ತಿ ಆಗುತ್ತೆ, ಬೇರೆ ಟ್ರಾನ್ಸ್ಪೋರ್ಟ್ ಕಾರಲ್ಲಿ ಹೋದರೂ ಕೂಡ ತುಂಬ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ತುಂಬ ಜನ ಇದನ್ನು ಬೈಕ್ ಟ್ಯಾಕ್ಸಿ ಆಲ್ರೆಡಿ ಅಡಿಕ್ಟ್ ಆಗೋಗಿದ್ದಾರೆ. ಅದಕ್ಕೋಸ್ಕರ ಏನು ಕೋರ್ಟ್ ಏನಂತ ಹೇಳಿದೆ ಅಂದರೆ ಆರು ವಾರ ಟೈಮ್ ಕೊಟ್ಬಿಟ್ಟಿದೆ. ಆರು ವಾರದಲ್ಲಿ ಅಂದರೆ ಒಂದೂವರೆ ತಿಂಗಳಲ್ಲಿ ಎಲ್ಲರಿಗೂ ಗೊತ್ತಾಗಲಿ, ಇಮಿಡಿಯೇಟ್ ಮಾಡಿದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗೋಗುತ್ತೆ, ಇಶ್ಯೂ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆರು ವಾರ ಟೈಮ್ ಕೊಟ್ಟಿದೆ. ಅದರಲ್ಲಿ ಎಲ್ಲರಿಗೂ ಜನಗಳಿಗೂ ಎಲ್ಲರಿಗೂ ಗೊತ್ತಾಗುತ್ತೆ, ಯಾರ್ಯಾರು ಯೂಸ್ ಮಾಡ್ತಾಯಿದ್ದಾರೆ ಕಸ್ಟಮರ್ಗಳಿಗೂ ಗೊತ್ತಾಗುತ್ತೆ. ಆರು ವಾರದೊಳಗೆ ನೋಡೋಣ ಯಾವ ಥರ ಇದು ಅಪ್ಡೇಟ್ ಬರುತ್ತೆ, ಅದನ್ನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ನನ್ನ ಅನಿಸಿಕೆ ಏನದು ಹೇಳೋದಾದರೆ, ನಾ ಇನ್ನೂ ಆರು ವಾರದಲ್ಲಿ ಈ ಥರ ಸ್ಟೇ ತರ್ಬೋದು ಅಂತ ಅಂದ್ಕೊಳ್ತೀನಿ. ಸ್ಟೇ ತಂದರೆ ಒಳ್ಳೆಯದು. ತುಂಬ ಜನ ರೈಡರ್ಸ್ ಇದನ್ನೇ ನಂಬ್ಕೊಂಡು ಮಾಡ್ತಾಯಿದ್ದಾರೆ, ಫುಲ್ ಟೈಮ್ ಮಾಡ್ತಾಯಿದ್ದಾರೆ. ಕೆಲವೊಬ್ಬರು ಕಮಿಟ್ಮೆಂಟ್ಗೋಸ್ಕರ ಪಾರ್ಟ್ ಟೈಮ್ ಕೂಡ ಕೆಲಸ ಮಾಡ್ತಾಯಿದ್ದಾರೆ. ಅಂಥವ್ರದಪ್ಪ ಅಂದರೆ ನೀವು ಬೇರೆ ಕೆಲಸಗಳಿಗೆ ಟ್ರೈ ಮಾಡಿ. ಅಂದರೆ ಇದು ಒಂದನ್ನೇ ಇದು ಮಾಡಬೇಡಿ, ಬೈಕ್ ಟ್ಯಾಕ್ಸಿನೇ ಮಾಡಬೇಕು ಅಂತ ಒಂದು ಮೈಂಡ್ಸೆಟ್ನ ಇಕ್ಕೋಬೇಡಿ. ಬೇರೆ ಗ್ರಾಸರಿ ಡೆಲಿವರಿ ಆಗಲಿ, ಬೇರೆ ಬೇರೆ ಬಿಗ್ ಬಾಸ್ಕೆಟು, ಈ ಥರ ಬೇರೆ ಬೇರೆ ಅಪ್ಲಿಕೇಶನ್ಗಳಿದೆ, ಅದ್ರಲ್ಲಿ ಸ್ವಲ್ಪ ಜಾಯ್ನ್ ಆಗಿ. ಇವಾಗಲೇ ಜಾಯ್ನ್ ಆಗಿಬಿಡಿ, ಇವಾಗ ಟೈಮ್ ಇದೆ, ಜಾಯ್ನ್ ಆಗಿ. ಜಾಯ್ನ್ ಆಗಿಬಿಟ್ಟು ಆ ಕೆಲಸಕ್ಕೆ ಒಂದು ಸ್ವಲ್ಪ ಕನ್ವರ್ಟ್ ಆಗಿ. ಈ ಬೈಕ್ ಟ್ಯಾಕ್ಸಿ ಮುಂದಿನ ದಿನಗಳಲ್ಲಿ ಏನಾದ್ರು ಗೌರ್ಮೆಂಟಿಂದ ಪರ್ಮಿಷನ್ ಕೊಟ್ಟರೆ ತುಂಬ ಒಳ್ಳೆಯದು. ಅದಕ್ಕೊಂದು ನಿಯಮ ತಂದು, ಈ ಥರ ಆಟೋದವ್ರಿಗೆ ಯಾವ ಥರ ನಿಯಮ ಕೊಟ್ಟಿದ್ದಾರೆ, ಯೂನಿಫಾರ್ಮ್ಸ್ ಆಗಲಿ, ಯೆಲ್ಲೋ ಬೋರ್ಡ್ ಆಗಲಿ, ಈ ಥರ ಎಲ್ಲ ಕೊಟ್ಟರೆ ನಮಗೂ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗುತ್ತೆ. ದಿನಗಳಲ್ಲಿ ಬೈಕ್ ಟ್ಯಾಕ್ಸಿ ಬರ್ಬೋದು, ಬರ್ದೇ ಇರ್ಬೋದು. ಆದರೆ ನೀವು ಈ ಒಂದೇ ಕೆಲಸನ ನಂಬ್ಕೊಂಡಿರ್ಬೇಡಿ. ಈ ಡೆಲಿವರಿ ಕೆಲಸ ಆಗಲಿ, ಮತ್ತು ಈ ಬೈಕ್ ಟ್ಯಾಕ್ಸಿ ಸರ್ವಿಸ್ ಕೆಲಸ ಆಗಲಿ, ಇದನ್ನೇ ಒಂದನ್ನೇ ನಂಬ್ಕೊಂಡಿರಬೇಡಿ. ಬೇರೆ ಕೆಲಸಗಳ್ನ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿ, ಬೇರೆ ಸ್ಕಿಲ್ಗಳ್ನ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿ. ಏನು ಗುರು ನೀ ಹಿಂಗೆ ಹೇಳ್ತೀಯಾ, ನಾನು ಬೇರೆ ಸ್ಕಿಲ್ ಕಲಿಯೋಕ್ಕೆ ನಾನು ಏನು ಎಜುಕೇಷನ್ನೇ ಮಾಡಿಲ್ಲ, ಏನೂ ಮಾಡಿಲ್ಲ ಅಂತ. ಯಾವುದು ಮನಸ್ಸದ ಮನಸ್ಸಿನಲ್ಲಿ ಸಾಧ್ಯ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಎಲ್ಲ ಕೆಲಸನೂ ಮಾಡ್ಬೋದು, ಮನಸ್ಸು ಪಟ್ಟರೆ ಕಲಿಬೋದು. ಮತ್ತು ಎಜುಕೇಷನ್ ಆಗಿಲ್ಲ, ಎಜುಕೇಷನ್ ಎಜುಕೇಷನ್ ಅಂತಲೇ ಒಂದು ತಲೆಯಲ್ಲಿ ಇಕ್ಕೋಬೇಡಿ. ಎಜುಕೇಷನ್ ಇಲ್ಲ ಅಂದ್ರೂ ನೀವು ಬೇರೆ ಕೆಲಸನೂ ಮಾಡ್ಬೋದು. ಕೆಲಸಗಳು ತುಂಬ ಇದ್ದಾವೆ ಮಾಡೋಕ್ಕೋಸ್ಕರ. ಬೈಕ್ ಟ್ಯಾಕ್ಸಿ ಬಂದರೆ ನನಗೂ ತುಂಬ ಒಳ್ಳೆಯದು. ಇದೊಂದು ಸ್ವಲ್ಪ ತಿರ್ಗ ಆರಾಮಾಗಿ ಯಾರ ಮೇಲೂ ಡಿಪೆಂಡ್ ಆಗದೇ ಮಾಡ್ಬೋದು, ಕಂಪ್ನಿಗಳು ಪ್ರೆಷರ್ ಇಲ್ದೇ ಮಾಡ್ಬೋದು ಅಂತ ನಿಮಗೆ ಗೊತ್ತಿರುತ್ತೆ, ಮಾಡ್ಬೋದು. ಯಾರ ಕೆಳಗೂ ಕೆಲಸ ಮಾಡ್ತಾಯಿಲ್ಲ ಅನ್ನೋ ಒಂದು ಇದಿರುತ್ತೆ. ಆ ಥರ ಬೇರೆ ಕೆಲಸಗಳ್ನ ಕಲ್ತ್ಕೊಂಡ್ರೆ, ಎಕ್ಸಾಂಪಲ್ ನಾನು ಮಾಡ್ತಾಯಿದ್ದೀನಿ ಬೇರೆ ಕೆಲಸ, ಪಾರ್ಟ್ ಟೈಮಲ್ಲಿ ನಾನು ಡೆಲಿವರಿ ಕೆಲಸ ಎಲ್ಲ ಮಾಡ್ತಾಯಿದ್ದೀನಿ. ನನಗೆ ಇವಾಗ ಇದು ಬ್ಯಾನ್ ಆದರೂ ಕೂಡ ನನಗೆ ಏನೂ ಭಯ ಇಲ್ಲ, ಯಾಕಂದರೆ ನನಗೆ ಬೇರೆ ಕೆಲಸ ಇದೆ, ಆ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನಾನೇನು ವರ್ಕ್ ಮಾಡ್ತಾಯಿರೋದು ಅಂತ ಕೇಳ್ಬೋದು. ನಾನು ಅಕೌಂಟೆಂಟ್ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಅಂದರೆ ಅಕೌಂಟ್ಸಲ್ಲೂ ಕೆಲಸ ಮಾಡ್ತಾಯಿದ್ದೀನಿ, ಮತ್ತು ಔಟ್ಸೈಡ್ ಮಾರ್ಕೆಟಿಂಗ್ ಮ್ಯಾನೇಜರಾಗಿ ಕೂಡ ಕೆಲಸ ಮಾಡ್ತಾಯಿದ್ದೀನಿ. ನನಗೆ ಈ ಕೆಲಸ ಇವಾಗ ರ್ಯಾಪಿಡೋ ಬ್ಯಾನ್ ಆಗಲಿ, ಪೋರ್ಟರು ಬ್ಯಾನ್ ಆಗಲಿ, ಎಲ್ಲ ಆನ್ಲೈನ್ ಅಪ್ಲಿಕೇಶನ್ ಬ್ಯಾನ್ ಆಗಲಿ, ನನಗೆ ಯೋಚನೆ ಇರಲ್ಲ. ಯಾಕಂದರೆ ನನಗೆ ಬೇರೆ ಕೆಲಸ ಇದೆ, ಇದನ್ನು ಪಾರ್ಟ್ ಟೈಮ್ ಆಗಿ ತಗೊಂಡು ಮಾಡ್ತಾಯಿದ್ದೀನಿ. ಅದಕ್ಕೆ ಯಾರ್ಯಾರು ನೀವು ಈ ಕೆಲಸಗಳ್ನ ಮಾಡ್ತಾಯಿದ್ದೀರಾ, ಫುಲ್ ಟೈಮಾಗಿ ಮಾಡ್ತಾಯಿದ್ದೀರಾ, ಅವ್ರಿಗೆ ಹೇಳ್ತಾ ಇರೋದು, ಬೇರೆ ಕೆಲಸಗಳ್ನ ಕಲೀರಿ, ಸ್ಕಿಲ್ಗಳ್ನ ಕಲೀರಿ. ಆಲ್ರೆಡಿ ಎಜುಕೇಷನ್ ಇರೋರು ಕೂಡ ಮಾಡ್ತಾಯಿರ್ತೀರ, ಅವರು ಸ್ಕಿಲ್ಗಳ ಬಗ್ಗೆ ಒಂದು ಸ್ವಲ್ಪ ಇದು ಮಾಡಿ. ಇದನ್ನೇ ಫುಲ್ ಟೈಮಾಗಿ ತಗೋಬೇಡಿ, ಇದನ್ನೊಂದು ಸ್ವಲ್ಪ ಪಾರ್ಟ್ ಟೈಮಾಗಿ ತಗೊಳ್ಳಿ. ಇದು ಒಳ್ಳೆಯದೇ. ಬೈಕ್ ಟ್ಯಾಕ್ಸಿ ಏನು ಮಾಡ್ತಾಯಿದ್ದೀರಾ, ಬೇರೆಯವ್ರ ಕೆಳಗೆ ಕೆಲಸ ಮಾಡ್ತಾಯಿಲ್ಲ ಅನ್ನೋ ಒಂದು ಫೀಲ್ ಇರುತ್ತೆ, ಪ್ರೆಷರ್ ಇರಲ್ಲ ಅನ್ನೋ ಒಂದು ಫೀಲ್ ಇರುತ್ತೆ, ಟಾರ್ಗೆಟ್ ಇರಲ್ಲ. ನಮಗೆಲ್ಲ ಇವಾಗ ಟಾರ್ಗೆಟು ಅದೆಲ್ಲ ಇರುತ್ತೆ ಮಾರ್ಕೆಟಿಂಗೆಲ್ಲ, ಅದು ಎಲ್ಲ ಕೆಲಸದಲ್ಲಿ ಒಂದೊಂದು ಥರ ಇದೇ ಇರುತ್ತೆ, ಟಾರ್ಗೆಟು ಅದು ಇದು ಅಂತ ಅಲ್ಲ. ಆದರೆ ನಾನು ಹೇಳ್ತಾ ಇರೋದು, ಬೇರೆ ಕೆಲಸಗಳ್ನ ನೀವು ಕಲಿಬೇಕಾಗುತ್ತೆ. ಕಲ್ತ್ರೇ ನಿಮಗೆ ಇದಾಗುತ್ತೆ. ಯಾರು ಕೆಲಸ ಕೊಡ್ತಾರೆ ಗುರು ಅಂತ ಕೂತ್ಕೊಳ್ಳೋದಲ್ಲ, ಟ್ರೈ ಮಾಡಬೇಕು. ಬೆಂಗಳೂರು ತುಂಬ ವಿಶಾಲವಾಗಿದೆ, ದೊಡ್ಡದಿದೆ, ಬೆಳೀತಾ ಇದೆ. ಬೇರೆ ಸ್ಟೇಟಿಂದ ಎಲ್ಲ ಬಂದು ಕೆಲಸ ಮಾಡ್ತಾಯಿದ್ದಾರೆ ಗುರು, ಬೇರೆ ಬೇರೆ ಕೆಲಸಗಳು. ನಮಗೆ ಯಾಕೆ ಕೆಲಸ ಸಿಗಲ್ಲ ನಮ್ಮ ಕನ್ನಡದವ್ರಿಗೆ? ಓಕೆನಾ? ನಾವು ಟ್ರೈ ಮಾಡಿದ್ರೆ ಕೆಲಸ ಸಿಕ್ಕೇ ಸಿಗುತ್ತೆ. ಬೇರೆ ಸ್ಟೇಟಿಂದ ಎಷ್ಟೊಂದು ಜನ ಬಂದು I T B T ಕಂಪ್ನಿಗಳಲ್ಲಿ, ಕೆಲವೊಂದು ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ನಮಗಿಂತ ಜಾಸ್ತಿ ಸ್ಯಾಲ್ರಿ ತಗೊಳ್ತಾ ಇದ್ದಾರೆ ಅವರು. ಅಂಥವ್ರ ಮುಂದೆ ನಾವು ಹೆಂಗಿರ್ಬೇಕು ಹೇಳಿ? ನಾವು ಕನ್ನಡಿಗರಲ್ವಾ, ನಾವು ಬೆಳಿಬೇಕು. ಅದಕ್ಕೋಸ್ಕರ ಹೇಳ್ತಾ ಇರೋದು, ಬೇರೆ ಕೆಲಸಗಳ ಮೇಲೆ ನೀವು ಒಂದು ಸ್ವಲ್ಪ ಈ ಟೈಮಲ್ಲಿ, ಈ ಆರು ವಾರದಲ್ಲಿ ಏನಿದೆ ಬೈಕ್ ಟ್ಯಾಕ್ಸಿ ಮಾಡ್ಬೋದು, ಮಾಡಬಾರ್ದು ಅಂತ ಏನಿಲ್ಲ. ಆರು ವಾರದೊಳಗೂ ಆರು ವಾರ ಏನು ಟೈಮ್ ಇದೆ ಅದರೊಳಗೆ ಮಾಡ್ಕೊಳ್ಳಿ. ಅದಾದಮೇಲೆ ಮಾಡೋಕ್ಕೆ ಹೋಗಬೇಡಿ. ಅದಾದಮೇಲೆ ಮತ್ತೆ ಕೆಲವೊಬ್ಬರು ಇಲ್ಲ ಗುರು ನಾನು ಈ ಡೆಲಿವರಿ ಕೆಲಸನೇ ಸೆಟ್ ಆಗೋಗಿದೆ, ತಿರ್ಗಾಡ್ಕೊಂಡೇ ಮಾಡಬೇಕು ಅಂದರೆ ಮಾಡಿ. ಆದರೆ ಬೈಕ್ ಟ್ಯಾಕ್ಸಿ ಅಂದ್ಬಿಟ್ಟು ಬೇರೆ ಬೇರೆ ಅಪ್ಲಿ ಬೇರೆ ಬೇರೆ ಅಪ್ಲಿಕೇಶನ್ಗಳು ಇದೆ. ಬೈಕ್ ಇದೇ ಅಪ್ಲಿಕೇಶನ್ ಕೂಡ ಗ್ರಾಸರಿ, ಫುಡ್ ಡೆಲಿವರಿ ಅದೆಲ್ಲ ಇದೆ, ಮಾಡ್ತಾ ಹೋಗಿ. ಏನಾದ್ರು ಮುಂದಿನ ದಿನಗಳಲ್ಲಿ ಇದೇ ಇಶ್ಯೂ ಆಗಿ ಏನಾದರೂ ಬಂದರೆ ಒಂದು ಆರ್ಡರು ಮತ್ತು ಸ್ಟೇ ಏನಾದರೂ ಬಂದರೆ ಸುಪ್ರೀಂ ಕೋರ್ಟಲ್ಲಿ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ಟೇ ಬಂದರೆ ನಮಗೂ ಒಳ್ಳೆಯದು. ಸ್ಟೇ ಬಂದರೆ ಆರ್ಡ್ರು ಆರಾಮಾಗಿ ಮಾಡಿಕೊಂಡು ಹೋಗ್ಬೋದು. ಇದೇ ಕನ್ ಥರ ಕಂಟಿನ್ಯೂ ಆಗೋಗುತ್ತೆ. ಇನ್ನೂ ಒಂದು ಮೂರು ನಾಲ್ಕು ವರ್ಷ ಇದೇ ಥರ ತಳ್ಕೊಂಡು ಹೋಗ್ಬಿಡುತ್ತೆ, ಬೈಕ್ ಟ್ಯಾಕ್ಸಿ ಮಾಡ್ಕೊಂಡು ಹೋಗ್ಬೋದು. ಆ ಥರ ಏನೂ ಪ್ರಾಬ್ಲಮ್ ಇಲ್ಲ. ಇದಕ್ಕೊಂದು ಅಂತ್ಯ ಸಿಗಬೇಕು. ಇವಾಗ ಒಂದು ಸ್ವಲ್ಪ ಸಿಕ್ಬಿಟ್ರೆ ಒಳ್ಳೆಯದು. ಮುಂದೆ ಸ್ಟೇ ತಂದು ಮುಂದಕ್ಕೆ ತಳ್ಕೊಂಡು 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 ಹೋದರೆ ನಮಗೂ ಟೆನ್ಷನು, ಬೇರೆ ಆಟೋದವ್ರು ಬಂದು ಗಲಾಟೆ ಕೂಡ ಮಾಡೋದು, ನಾವು ಅವ್ರ ಮುಂದೆ ವಾದ ಮಾಡೋದು, ಆ ಥರ ಎಲ್ಲ ತುಂಬ ತಲೆನೋವಾಗುತ್ತೆ. ಇದಕ್ಕೆ ಗೌರ್ಮೆಂಟ್ ಏನಾದ್ರು ಒಂದು ಕೊಟ್ಟು, ಇದಕ್ಕೂ ಒಂದು ಸ್ವಲ್ಪ ಪರ್ಮಿಷನ್ ಕೊಟ್ಟು, ನಿಯಮಗಳನ್ನ ಕೊಟ್ಟು, ಇವಾಗ ಏನು ಮಾನದಂಡಗಳಿದೆ ಆಟೋದವ್ರಿಗೆ, ಯೂನಿಫಾರ್ಮ್ ಹಾಕ್ಕೋಬೇಕು, ಯೆಲ್ಲೋ ಬೋರ್ಡ್ ಇರಬೇಕು, ಇನ್ಸೂರೆನ್ಸ್ ಮಾಡಿಸ್ಕೋಬೇಕು, ಅದೆಲ್ಲ ಇರುತ್ತಲ್ಲ, ಅದೇ ಥರ ನಿಯಮಗಳನ್ನ ಈ ಥರ ಬೈಕ್ ಟ್ಯಾಕ್ಸಿಗೂ ತಂದು ಅದೆಲ್ಲ ಮಾಡಿಕೊಟ್ಬಿಟ್ರೆ ಈ ಮ್ಯಾಟ್ರ್ ಇಲ್ಲೇ ಕ್ಲೋಸ್ ಆಗಿಬಿಡುತ್ತೆ ಹೇಳ್ಬೋದು. ಮುಂದೆ ಟೆನ್ಷನ್ ಇಲ್ಲದೇ ಮಾಡ್ಕೊಂಡು ಹೋಗ್ಬೋದು. ಇವಾಗ ಪಕ್ಕದ ಗೌರ್ಮೆಂಟ್ ಕೂಡ ಮಹಾರಾಷ್ಟ್ರದಲ್ಲಿ ಕೂಡ ಪರ್ಮಿಷನ್ ಕೊಟ್ಟಿದ್ದಾರಲ್ಲ, ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿ ಮಾಡ್ಬೋದು ಅಂತ. ಅದೇ ಥರ ನಮ್ಮ ಗೌರ್ಮೆಂಟು ಕೊಟ್ಟಿದ್ರು ಲಾಸ್ಟ್ ಟೈಮ್. ಅದನ್ನು ಒಂದು ಗೌರ್ಮೆಂಟ್ ಬಂದರೆ ಇನ್ನೊಂದು ಗೌರ್ಮೆಂಟ್ ವಾಪಸ್ ತಗೊಬಿಡುತ್ತೆ. ಆ ಥರ ಆಗಬಾರ್ದು. ಒಂದು ಸಲ ಫಿಕ್ಸ್ ಆದರೆ ಅದು ಫಿಕ್ಸ್ ಆಗಿ ಹೋಗಬೇಕು. ವಾಪಸ್ ತಗೊಳ್ಳೋದು ಕೊಡೋದು ಆ ಥರ ಮಾಡಿದ್ರೆ ನಮಗೂ ಪ್ರಾಬ್ಲಮ್ ಆಗೋಗುತ್ತೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಈ ಬೈಕ್ ಟ್ಯಾಕ್ಸಿ ಆರು ವಾರಗಳ ನಂತರ ಬ್ಯಾನ್ ಆಗುತ್ತಾ, ಅದಾದಮೇಲೆ ಏನು ಮಾಡೋದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ವಿಡಿಯೋ. ವಿಡಿಯೋ ಹೇಗೆ ಅನ್ನಿಸ್ತು ಏನು ಅನ್ನೋದನ್ನ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Have a nice day. Bye bye, take care.